ಇ ಡಿ ಅಧಿಕಾರಿಗಳು ನನಗೆ ಸಮನ್ಸ್ ಕೊಟ್ಟಿದ್ದರು. ಸಮನ್ಸ್ಗೆ ಗೌರವ ಕೊಡ್ತಾ ನಾನು ಅವರು ಹೇಳಿದಂಥ ದಿವಸದೊಂದು ಮತ್ತು ಅದು ಸಮಯದಂದು ನಾನು ಬಂದು ಕಚೇರಿಯಲ್ಲಿ ಹಾಜರಾಗಿ ಅವರು ಕೇಳಿದಂಥ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ. ಸ್ಯಾಟಿಸ್ಫ್ಯಾಕ್ಟ್ರಿ ಉತ್ತರ ಕೊಟ್ಟಿದ್ದೀನಿ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೇನೆ. ಅವರು ಆಗ ನಾನು ಡಿ ಸಿ ಆಗಿದ್ದಂಥ ಸಂದರ್ಭದಲ್ಲಿ ಯಾವ ಸಂದರ್ಭದಲ್ಲಿ ಕೆಲಸ ಮಾಡ್ತಾಯಿದ್ದೆ, ಯಾವ ರೀತಿ ಲ್ಯಾಂಡ್ನ ಇದು ಕನ್ವರ್ಷನ್ ಮಾಡಲಾಯಿತು, ಇದ್ರ ಬಗ್ಗೆ ಮತ್ತು ರೂಲ್ಸ್ ರೆಗ್ಯುಲೇಷನ್ ಬಗ್ಗೆ, ನಾವು ಮಾಡಿದಂಥ ಒಂದು ಪ್ರೊಸೀಜರ್ಸ್ ಬಗ್ಗೆ ಅವರು ಅದನ್ನು ಕೇಳಿದರು, ಕೂಲಂಕುಷವಾಗಿ ಪ್ರಶ್ನೆಗಳು ಕೇಳಿದರು. ನಾನು ಇಪ್ಪತ್ತು ವರ್ಷಗಳ ಹಿಂದಿನ ಹಳೆಯ ಮಾಹಿತಿಯನ್ನು ನಾನು ಫೈಲ್ನ ಕೂಡ ನೋಡಿದ್ದಂಥದ್ದು ಅದನ್ನು ನೆನೆಸ್ಕೊಂಡು ಮತ್ತು ಏನು ಪ್ರೊಸೀಜರ್ಸ್, ರೆವೆನ್ಯೂ ಪ್ರೊಸೀಜರ್ಸ್ ಏನಿದೆ ಅವುಗಳ ಬಗ್ಗೆ ನಾನು ನನಗೆ ತಿಳಿದಷ್ಟು ಮಟ್ಟಿಗೆ ಅವರಿಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ.
ಮತ್ತೆ ವಿಚಾರಣೆಗೆ ಬರಕ್ಕೆ ಹೇಳಿದ್ದಾರೆ
ಆ ಥರ ಏನು ಹೇಳಿಲ್ಲ. ಅವರು ಯಾವತ್ತು ಬೇಕಾದರೂ ಸಮನ್ಸ್ ಕರಿಬೋದು, ಅದಕ್ಕೇನಿಲ್ಲ. ಇ ಡಿ ಅವರಿಗೆ ಅಧಿಕಾರ ಇರುತ್ತೆ, ಅವ್ರು ಕರಿಬೋದು.
ಸರ್. ಒಂದು ಆರೋ
ಈ ರೀತಿ ಅವರು ಕರೆದಿದ್ದಾರೆ. ನನಗೆ ಮಾಹಿತಿ ಎಲ್ಲ ನನಗೆ ತಿಳಿದಿದ್ದು ಕಂಪ್ಲೀಟು ಅವರು ಹೇಳಿದಂಥ ಒಂದು ಫಾರ್ಮ್ಯಾಟಲ್ಲಿ ಕ್ವಶನ್ಸ್ ಏನು ಕೇಳಿದರು ಅದಕ್ಕೆ ಪೂರ್ಣವಾಗಿ ನಾನು ಉತ್ತರವನ್ನು ನನ್ನ ಸ್ಯಾಟಿಸ್ಫ್ಯಾಕ್ಷನ್ ತಕ್ಕಂಗೆ ನಾನು ಕೊಟ್ಟಿದ್ದೀನಿ. ನೋಡೋಣ. ರೆವೆನ್ಯೂ ಕೆಲಸ ನಮ್ಮದು ಏನು ಹೊಸದೇನಲ್ಲ, ಅದು ಭಾಳ ವರ್ಷಗಳಿಂದ ಮಾಡಿರುವಂಥದ್ದು. ಆರು ವರ್ಷ ಡೆಪ್ಟಿ ಕಮಿಷನರ್ ಆಗಿ ಕೆಲಸ ಮಾಡಿರುವಂಥದ್ದು, ಅದೆಲ್ಲ ನನಗೆ ಗೊತ್ತಿದೆ. ಅದನ್ನು ಮಾಡಿದ್ದನ್ನು ನಾವು ಯಾವ ರೀತಿ ಮಾಡಿದ್ದೀವಿ ಅನ್ನೋದನ್ನು ನಾನು ವಿವರವಾಗಿ ಹೇಳಿದೆ ಅಷ್ಟೇ.
ಸರ್, ಭೂ ಪರಿವರ್ತನೆಗೆ ಸಂಬಂಧಪಟ್ಟಂತೆ ತಹಸೀಲ್ದಾರ್ ಅವರು ಪರಿಶೀಲನೆ ಮಾಡದೆ ವರದಿಯನ್ನು ಕೊಟ್ಟಿದ್ರು ಅನ್ನೋದು ಆರೋಪ ಇದೆ ಸರ್.
ಇಲ್ಲ, ಅದು ಆರೋಪಗಳಿರ್ತವೆ, ಅದನ್ನೇ ಅವುಗಳ ಬಗ್ಗೆನೇ ನಮಗೆ ನಮ್ಮದೇನು ವಿವರಣೆ ಇತ್ತಲ್ಲ ಅದನ್ನು ಕೊಟ್ಟಿದ್ದೇವೆ. ಅದನ್ನು
ದಾಖಲಾತಿಗಳು ಏನಾದರೂ ಕೊಟ್ಟಿದ್ದಾರೆ
ದಾಖಲಾತಿ ನನ್ನ ಫೈಲಲ್ಲಿ ಏನಿದೆ ಅದನ್ನೇ ಹೇಳಿದ್ದಷ್ಟೇ. ಈಗ ನನ್ನ ಹತ್ರ ಏನು ದಾಖಲಾತಿ ಇರುತ್ತೆ, ಕನ್ವರ್ಷನ್ ಮಾಡಿದ್ದು ಆ ಒಂದು ಕೇಸ್ಗೆ ಅಲ್ಲಿ ಮಾಡಿರುವಂಥದ್ದನ್ನು ಆ ಒಂದು ಮೈಸೂರು ಡಿ ಸಿ ಫೈಲ್ ಆಫೀಸ್ನೇ ನೋಡ್ಕೊಂಡು ಹೇಳಬೇಕಾಗುತ್ತೆ. ಅದೇ ಹೊರತು ಇನ್ನು ನಾವು ಇಲ್ಲಿ ನನ್ನ ಹತ್ರ ಯಾವುದು ಕಾಗದ ಪತ್ರಗಳು ಏನೂ ಇರೋದಿಲ್ಲ. ಅದು ಅವ್ರು ಕೇಳಿದ್ದಕ್ಕೆ ನಾನು ನನಗೆ ತೃಪ್ತಿ ಆಗೋಗಿ ನಾನು ಹೇಳಿದ್ದೀನಿ. ಅವರು ಏನೋ ಕೇಳಿದರೆ ನೋಡೋಣ ಅಷ್ಟೆ.
ಸರ್? ಇ ಡಿ ಅಧಿಕಾರಿಗಳ ಮೇಲೆ ಒಂದು ಆರೋಪ ಇದೆ, ಕಾಂಗ್ರೆಸ್ ನಾಯಕರಿಗೆ ಕಿರುಕುಳ ಕೊಡ್ತಿದ್ದಾರೆ, ಜೊತೆಗೆ ಸಿ ಎಂ ಹೆಸರು ಬ ಬರಬೇಕು ಅಂತೇಳಿ ಏನೋ ಏನೆಲ್ಲ ತುಂಬ ನಾಯಕರನ್ನ ಒತ್ತಡ ಹಾಕ್ತಿದ್ದಾರೆ ಅಂತೇಳಿ ಒಂದು ಆರೋಪ ಬರೋದು.
ಒತ್ತಡ ಆಗ್ತಾ ಇರ್ತಾರೆ.
ಇಲ್ಲ, ನಾನು ರಾಜಕೀಯದಲ್ಲಿ ಇರ್ಬೋದು, ಆದರೂ ಕೂಡ ನಾನು ಈ ಸಂದರ್ಭದಲ್ಲಿ ಇ ಡಿ ಅವರ ಮುಂದೆ ವಿಚಾರಣೆಗೆ ಹಾಜರಾಗಿ ಬಂದಿರೋದ್ರಿಂದ ನಾನು ತತ್ಕ್ಷಣ ಹೊರಗೆ ಬಂದ ತಕ್ಷಣ ರಾಜಕೀಯವಾಗಿ ಏನೋ ಆಪಾದನೆ ಅಥವಾ ಆರೋಪಣ ಮಾಡಲಿಕ್ಕೆ ಹೋಗೋದಿಲ್ಲ. ಅದು ಯಾವ ವಿಚಾರಣೆ ಬಂದರೂ ಎದುರಿಸಲಿಕ್ಕಂತೂ ನಾವು ತಯಾರಿದ್ದೀವಿ ಅಷ್ಟೇ.
ನಿಮ್ಮ ನಿಮ್ಗೇನಾದರೂ ಒತ್ತಡ ಇದೆಯಾ ಸರ್?
Thank you. ಯಾರಿಂದ ಒತ್ತಡ?
ಇ ಡಿ ಅಧಿಕಾರಿಗಳಿಂದ ನಿಮ್ಗೇನಾದರೂ ಪ್ರೆಷರ್ ಇದೆಯಾ?
ಇಲ್ಲ ಇಲ್ಲ ಇಲ್ಲ, ಖಂಡಿತ ಇಲ್ಲ, ಖಂಡಿತ ಇಲ್ಲ, ಖಂಡಿತ ಇಲ್ಲ.